ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಈ ಅನುಮಾನ ಅನ್ನೋದು ಒಂದ್ಸಲ ತಲೆಗೆ ಹಾಕೊಂಡ್ರೆ ಇದರ ಮಧ್ಯೆ ಯಾವುದೇ ಸಂಬಂಧವೂ ಉಳಿಯಲ್ಲ. ಹಾಗೇನೆ ಕೋಲಾರದಲ್ಲಿ ಸದಾ ಮನಸ್ತಾಪದಿಂದಲೇ ಆಗಾಗ್ಗೆ ತವರು ಮನೆಗೆ ಹೋಗ್ತಿದ್ದ ಹೆಂಡತಿಯನ್ನ ಗಂಡನೇ ಉಸಿರುಗಟ್ಟಿಸಿಕೊಂಡು ಮಳ್ಳನಂತೆ ನಾಟಕವನ್ನ ಆಡಿದ್ದಾನೆ. ಮನೆಯ ಎದುರು ರೋದಿಸುತ್ತಿರುವ ದೃಶ್ಯಗಳು, ಮತ್ತೊಂದೆಡೆ ಶವಗಾರದ ಎದುರು ಜಮಾಯಿಸಿರುವ ಜನರು, ಈ ಎಲ್ಲ ದೃಶ್ಯಗಳು ಕಂಡುಬಂದಿದ್ದು ಕೋಲಾರ ತಾಲೂಕಿನ ಜನ್ನಘಟ್ಟ ಗ್ರಾಮದಲ್ಲಿ. ಹೌದು, ತನ್ನ ಪತ್ನಿಯ ಮೇಲೆ ಅನುಮಾನಗೊಂಡ ಪತಿಯೊಂದಿಗೆ ಜಗಳಕ್ಕಿಳಿದ ಪತ್ನಿಯನ್ನೇ ಕುತ್ತಿಗೆ ಹಿಸುಕಿ ಕೊಲೆ ಮಾಡಿರುವ ಘಟನೆ ಇದಾಗಿದೆ. ಅಷ್ಟಕ್ಕೂ ಇಲ್ಲಿ ಆಗಿದ್ದೇನು ಅಂತ ನೋಡೋದಾದ್ರೆ, ಜನ್ನಘಟ್ಟ ಗ್ರಾಮದಲ್ಲಿ ಆಟೋ ಓಡಿಸಿಕೊಂಡು ಜೀವನ ಮಾಡ್ತಿದ್ದ ಶಿವರಾಜ್ ಎಂಬಾತ ತನ್ನ ಹೆಂಡತಿ ಕಾವ್ಯ ಎಂಬಾಕೆಯ ಮೇಲೆ ಅನುಮಾನಪಟ್ಟು ಆಕೆಯೊಂದಿಗೆ ಜಗಳ ಆರಂಭಿಸಿದ್ದಾನೆ. ಈ ವೇಳೆ ಇಬ್ಬರ ನಡುವೆ ಜೋರು ಜಗಳ ನಡೆದಿದೆ. ಕೋಪಗೊಂಡಿದ್ದ ಪತಿ ತನ್ನ ಪತ್ನಿಯನ್ನ ಹೊಡೆದಿದ್ದಾನೆ. ಆಗ ಪತ್ನಿ ಕೂಡ ತಿರುಗಿಸಿ ಗಂಡನಿಗೆ ಹೊಡೆದಿದ್ದಾಳೆ. ಆಗ ಗಂಡ ಆಕೆಯನ್ನ ನೆಲಕ್ಕೆ ಬೀಳಿಸಿಕೊಂಡು ಆಕೆಯ ಎದೆಯ ಮೇಲೆ ಕುಳಿತುಕೊಂಡು ಕುತ್ತಿಗೆ ಹಿಸುಕಿ ಕೊಲೆ ಮಾಡಿದ್ದಾನೆ. ನಿನ್ನೆ ಮಧ್ಯಾಹ್ನ ಹೊತ್ತಿಗೆ ಕೊಲೆ ಮಾಡಿ ಸಂಜೆ ಐದು ಗಂಟೆವರೆಗೆ ಹೊರಗಡೆ ಸುತ್ತಾಡ್ಕೊಂಡದ್ದು ಸಂಜೆ ವೇಳೆಗೆ ಮನೆಗೆ ಬಂದು ಹೆಂಡತಿ ಉಸಿರಾಡ್ತಾ ಇಲ್ಲ ಅಂತ ನಾಟಕವಾಡಿ ಸಾವನ್ನಪ್ಪಿರುವಂತೆ ನಂಬಿಸಿದ್ದಾನೆ. ತಕ್ಷಣ ಅಕ್ಕಪಕ್ಕದ ಮನೆಯವರ ನೆರವಿನೊಂದಿಗೆ ಕೋಲಾರದ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾನೆ. ಆಸ್ಪತ್ರೆಯಲ್ಲಿ ವೈದ್ಯರು ತಪಾಸಣೆ ನಡೆಸಿದ್ದು ಆಕೆ ಮೃತಪಟ್ಟು ನಾಲ್ಕೈದು ಗಂಟೆ ಆಗಿದೆ ಅಂತ ಹೇಳಿದ ನಂತರ ಅನುಮಾನಗೊಂಡ ಕಾವ್ಯ ಪೋಷಕರು ಕೋಲಾರ ಗ್ರಾಮಾಂತರ ಪೊಲೀಸರಿಗೆ ದೂರು ನೀಡಿದ್ದಾರೆ. ಪೊಲೀಸರು ಪತಿ ಶಿವರಾಜ್ನನ್ನ ಠಾಣೆಗೆ ಕರೆದೊಯ್ದು ವಿಚಾರಣೆ ಮಾಡಿದ ವೇಳೆ ಕೊಲೆ ಮಾಡಿರುವುದನ್ನ ಪತಿ ಮಹಾಶಯ ಒಪ್ಪಿಕೊಂಡಿದ್ದಾನೆ. ಆದರೆ ಕೊಲೆ ಮಾಡುವಂತಹ ಭಿನ್ನಾಭಿಪ್ರಾಯ ಇಬ್ಬರ ಮಧ್ಯೆ ಏನಿಲ್ಲ ಅಂತ ಆರೋಪಿಯ ತಂದೆ ಹೇಳ್ತಿದ್ದಾರೆ.
ಅವನು ಆಟ ಓಡಿಸ್ತಾ ಇದ್ನು, ಗಾರ್ ಕೆಲಸ ಮಾಡ್ತಾ ಇದ್ನು.
ಹಾಂ ಹಾಂ
ಏನಾಯ್ತೋ ನಮ್ಗೊಂದು ಗೊತ್ತಿಲ್ಲ. ನಾವಿಲ್ಲಿ ಇಲ್ಲಿರೋದು, ಅವರಿಬ್ರು ಅಲ್ಲಿ ಸಂಸಾರ ಮಾಡ್ತಾ ಇದ್ದಿದ್ದು. ಅವರು ಏ ಚೆನ್ನಾಗೇ ಇದ್ರು, ಯಾಕೋ ಏನೋ ಹಿಂಗಾಯ್ತು, ನಮ್ಗೆ ಒಂದೂ ಗೊತ್ತಿಲ್ಲ.
ಮದ್
ಆಯ್ತು, ಐದಾರು ವರ್ಷ ಆಯ್ತು.
ಹಾಂ
ಮಕ್ಕಳು ಮಕ್ಕಳು ಒಂದ್ ಹೆಣ್ಮಗು ಹೋಗ್ಬಿಡ್ತು, ಒಂದ್ ಹೆಣ್ಮಗು ಹೋದೆ. ಏನಿಲ್ಲ, ಚೆನ್ನಾಗೇ ಇದ್ರು. ಯಾಕೋ ಏನೋ ಹಿಂಗಾಯ್ತು, ಏನ್ ಮಾಡೋದು. ಆಟ ಹೊಡಿತಾ ಇದ್ನೋ, ಓಡಿಸ್ತಾ ಇದ್ನೋ.
ಹ್ಞೂ
ಗಾರ್ ಕೆಲ್ಸ ಇದ್ರೆ ಏನೋ ಗಾರ್ ಕೆಲ್ಸ ಮಾಡೋನು.
ಕುಡಿತಾ ಇದ್ನಾ?
ಆ ಕುಡಿಯೋದು ಏನೂ ಇಲ್ಲ.
ಕುಡಿತಾ ಇದ್ನಾ? ಹಾಂ
ಅವು ಚೆನ್ನಾಗೇ ಇದ್ರು. ಏನ್ ಬೇಕೋ ತಂದಾಕ್ತಾ ಇದ್ನು ಐದ್ನ ಚೆನ್ನಾಗಿದ್ಲು ಮಗುವ ಲಕ್ಷಣವಾಗಿ. ನಮಗೂ ಸಂಬಂಧನೆ ಏನು ಮೊಮ್ಮಗ ಮೊಮ್ಮಗಳು.
ಪುರುಷ. ಹೌದಾ?
ಹ್ಞೂ, ನಮ್ಗ ನಮಗೂ ಅಷ್ಟು ಅಕ್ಕರೆ ಇತ್ತು, ಅಷ್ಟು ಪ್ರೀತಿ ಇತ್ತು ಆ ಅಮ್ಮನ ಮ್ಯಾಗ.
ಹ್ಮ್ ಹ್ಮ್.
ಚೆನ್ನಾಗೇ ಇದ್ರು.
ಆದ್ರೆ ಯಾಕೆ ಹಿಂಗ್ ಮಾಡ್ಬಿಟ್ಟಾಯ್ತಾ?
ಅದೇನು ಗಾಚಾರೋ ಏನೋ ನಮಗ್ ಒಂದು ತಿಳಿತು ಗೊತ್ತಾಗ್ತದೆ ಏನಾಗ್ತದೆ, ನಾವು ಏನ್ ಹೇಳಕತ್ತದೆ ಸರ್.
ಗೊತ್ತಿಲ್ಲ ನಿಮ್ಗೆ. ನಿಮ್ಗೆ ಯಾವಾಗ ಗೊತ್ತಾಗಿದ್ದು ವಿಚಾರ?
ಆ
ಯಾವಾಗ ಗೊತ್ತಾಗಿದ್ದು ವಿಚಾರ ನಿಮ್ಗೆ?
ನಮಗೆ ಮಾರನೇ ದಿನ ಓ ನಿಮ್ಮ ಮಗನೇ ಒಪ್ಪಂದವನೇ ಅಂತ ಸ್ಟೇಷನ್ನಿಂದ ಫೋನ್ ಬಂತು, ಹೇಳಿದ್ರು.
ಹಾ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವಾಗ ಗೊತ್ತಾಗಿದ್ದು, ಅಯ್ಯೋ ಯಾಕೋ ಈ ಕೆಲಸ ಮಾಡಿದ್ನೋ ಅಪ್ಪ.
ಕಳೆದ ಎಂಟು ವರ್ಷಗಳ ಹಿಂದೆ ಬೆಂಗಳೂರಿನ ವಿಲ್ಸನ್ ಗಾರ್ಡನ್ ನಿವಾಸಿಯಾಗಿದ್ದ ದೂರದ ಸಂಬಂಧಿ ಕಾವ್ಯಾಳನ್ನ ಕೋಲಾರ ತಾಲೂಕಿನ ಜನ್ನಘಟ್ಟ ಗ್ರಾಮದ ಶಿವರಾಜ್ಗೆ ಕುಟುಂಬಸ್ಥರು ಕೊಟ್ಟು ಮದುವೆ ಮಾಡಿದ್ರು. ಮದುವೆಯಾದ ನಂತರ ಸಂಸಾರ ಚೆನ್ನಾಗಿಯೇ ನಡೆದುಕೊಂಡು ಹೋಗಿತ್ತು. ಇಬ್ಬರಿಗೂ ಏಳು ವರ್ಷದ ಒಂದು ಹೆಣ್ಣು ಮಗು ಇತ್ತು. ಹೀಗಿದ್ರೂ ಗಂಡ ಹೆಂಡತಿ ನಡುವೆ ಆಗಾಗ ಜಗಳ ನಡೀತಾ ಇತ್ತು. ಹೆಂಡತಿ ಪದೇ ಪದೇ ತವರು ಮನೆಗೆ ಹೋಗ್ತಾಳೆ ಅನ್ನೋ ವಿಚಾರಕ್ಕೆ, ಗಂಡು ಮಗುವಾಗಿಲ್ಲ ಅನ್ನೋ ಕಾರಣಕ್ಕೆ ಆಗಾಗ ಜಗಳ ನಡೆಯುತ್ತಲೇ ಇತ್ತು. ಅಷ್ಟೇ ಅಲ್ಲದೆ ಗಂಡನಿಗೆ ಹೆಂಡತಿಯ ಮೇಲೆ ಅನುಮಾನ ಇತ್ತು. ಅಲ್ಲದೆ ಹೆಂಡತಿ ತವರು ಮನೆಯಲ್ಲಿ ಹೆಚ್ಚು ಕಳೆಯುತ್ತಿದ್ದ ಬಗ್ಗೆ ಗಲಾಟೆಗಳು ಹೆಚ್ಚಾಗಿತ್ತು. ಈ ಮಧ್ಯೆ ಗಂಡ ಹೊಡೆಯೋದು ಬಡಿಯೋದು ಮಾಡ್ತಿದ್ದಂತೆ. ಇಬ್ಬರ ಮಧ್ಯೆ ಹಲವು ಬಾರಿ ರಾಜಿ ಪಂಚಾಯಿತಿ ಮಾಡಿದರೂ ಗಂಡನಿಗೆ ತನ್ನ ಹೆಂಡತಿ ಮೇಲಿದ್ದ ಅನುಮಾನ ಮಾತ್ರ ಕಡಿಮೆ ಆಗಿರಲಿಲ್ಲ. ಹೀಗಿರುವಾಗಲೇ ನಿನ್ನೆ ಮಗುವನ್ನ ಶಾಲೆಗೆ ಕಳಿಸಿದ ನಂತರ ಮನೆಯಲ್ಲಿ ಗಂಡ ಮತ್ತು ಹೆಂಡತಿ ನಡುವೆ ಜಗಳ ಶುರುವಾಗಿತ್ತು. ಈ ವೇಳೆ ಹೆಂಡತಿನ ಶಿವರಾಜ್ ಹೊಡೆದಿದ್ದಾನೆ. ಗಂಡನಿಗೆ ತಿರುಗಿಸಿ ಹೆಂಡತಿ ಹೊಡೆಯಲು ಮುಂದಾದಾಗ ಹೆಂಡತಿಯನ್ನ ಕತ್ತು ಹಿಸುಕಿ ಕೊಲೆ ಮಾಡಿ ತನಗೇನು ಗೊತ್ತಿಲ್ಲ ಅಂತ ನಾಟಕವಾಡ್ತಿದ್ದ. ಗಂಡನ ಮೇಲೆ ಅನುಮಾನಗೊಂಡ ಕಾವ್ಯಾಳ ಪೋಷಕರು ಪೊಲೀಸರಿಗೆ ದೂರು ನೀಡಿದ ವೇಳೆ ಆರೋಪಿಯನ್ನ ಬಂಧಿಸಿ ವಿಚಾರಣೆ ನಡೆಸಿದ ಪೊಲೀಸರಿಗೆ ಇದು ಸಹಜ ಸಾವಲ್ಲ, ಇದೊಂದು ಕೊಲೆ ಅನ್ನೋದು ತಿಳಿದು ಬಂದು ಆರೋಪಿಯನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ. ಆದರೆ ಯಾರೊಂದಿಗೂ ಕೂಡ ಗಲಾಟೆ ಮಾಡದವನು ಹೆಂಡತಿಯನ್ನ ಕೊಲೆ ಮಾಡಿದ್ದಾನೆ ಅಂತ ನಂಬಲಾಗ್ತಿಲ್ಲ ಅಂತ ಆರೋಪಿಯ ಸಂಬಂಧಿಕರು ಹೇಳ್ತಿದ್ದಾರೆ.
ಚೆನ್ನಾಗಿದ್ರಪ್ಪ. ನಂಗೆ ಬೆಳಗ್ಗೆ ಹತ್ತು ಗಂಟೆಗೆ ಹೋದ್ನಿ, ಬಾಕ್ಸ್ ಊಟ ಹಾಕಿದ್ರು. ಊಟ ಕೊಟ್ಲಪ್ಪ ಅವಳು. ಅವಳು ನನ್ ಮಗಳ ಕಟ್ ನೋಡಿದ್ಲಪ್ಪ. ನನ್ ಮಗಳೇನಪ್ಪ ಬೇರೆ ಅವಳಲ್ಲ, ನನಗ್ ಚೆನ್ನಾಗ್ ನೋಡಿದ್ರು. ಅವ್ರದ್ದೇನು ತೊಂದ್ರೆ ಇಲ್ಲ. ನಾನು ಅವ್ ಸಂಜೆಗೂ ಅಲ್ಲೇ ಮಲ್ಕೊಂಡಿದ್ನಿ. ಸಂಜೆಗೂ ಮ ಊಟ ಹಾಕಿದ್ಲು. ಸಾಲ ಸಾಲಮ್ಮ ಅನ್ನಿ ಇನ್ನ ಬೇಕಂದ್ ಹಾಕಿದಾಗ ಬಂದ್ಲು. ಬೇಡಮ್ಮ, ಚೆನ್ನಾಗ್ ನೋಡ್ಕೊಂಡಿದ್ಲಪ್ಪ. ಗಂಟಾಗ ಬಾಕ್ಸ್ ಊಟ ಹಾಕಿ ಕೊಟ್ಲು. ಇನ್ನೇನು ಇಲ್ಲ, ಇಂದಮ್ಮ ಎತ್ಕೊಂಪಮ್ಮ ಅಂತ ಹಾಕೊಟ್ಲಪ್ಪ. ನನ್ ಮಗನು ಕೆಟ್ಟೋನಲ್ಲ, ನಗ್ನಗ್ತಾ ಇದ್ರು, ಎಲ್ಲ ಚೆನ್ನಾಗಿದ್ರು. ಅವಳು ಚೆನ್ನಾಗಿದ್ರು, ಇವಳು ಚೆನ್ನಾಗಿದ್ರು. ಅದೇನಾಯ್ತು ಏನೋ ಗೊತ್ತಿಲ್ಲ ಸ್ವಾಮಿ ಅಪ್ಪ. ನನ್ ಮಗಳು ಚೆನ್ನಾಗಿದ್ಲು, ಅವನು ಚೆನ್ನಾಗಿದ್ರು, ಇಬ್ರು.
ಒಟ್ಟಾರೆ ಕುಟುಂಬದ ಜೋಡೆತ್ತುಗಳಾಗಿ ಕುಟುಂಬವನ್ನ ನಡೆಸಿಕೊಂಡು ಹೋಗಬೇಕಾಗಿದ್ದ ಗಂಡ ಹೆಂಡತಿ ನಡುವೆ ಒಮ್ಮತ ಇಲ್ಲದೆ ಕ್ಷುಲ್ಲಕ ಕಾರಣಕ್ಕೆ ಜಗಳವಾಡಿ ಕೊನೆಗೆ ತನ್ನನ್ನೇ ನಂಬಿ ಬಂದಿದ್ದ ಹೆಂಡತಿಯನ್ನ ಕೊಂದು ತಾನು ಜೈಲು ಪಾಲಾಗಿದ್ದಾನೆ. ಆದರೆ ಇದ್ದ ಒಬ್ಬ ಮಗಳನ್ನ ಅನಾಥೆಯನ್ನಾಗಿ ಮಾಡಿದ್ದು ಮಾತ್ರ ದುರಂತವೇ ಸರಿ.
ಎಂಟು ವರ್ಷದಿಂದ ಹೋಗ್ತಾನೇ ಇರಲಿಲ್ಲ. ಬಲವಂತ ಮಾಡಿ ಕಳ್ಸೋದು ನಾನು. ಹತ್ತು ಹ್ಞೂ ಹತ್ತು ಕೊಡ್ತೀನಿ, ಇದು ಕೊಡ್ತೀನಿ, ಹೋಗಮ್ಮ, ಇಲ್ಲಿದ್ದರೆ ಏನು ಸಿಗ್ತೈತೆ ಅಂತ ಕಳಿಸ್ಲೇ ಹೋದ್ಲು. ಬಿಟ್ಟೆ పోతాను. ఈ స్కూల్ నిలిచిపోయారు, ఇన్నాళ్ళు స్కూల్కి పోయింది, దుడ్డు పోసింది ఎట్లా అని. రేపు పోదురు ఉండండి అంటే అసలు ನನ್ನ ಮಗ ಏನಂದ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಬೌದ್ಧ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ.
ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.